By, the, by our department to have a supervision. Not only this district. I belong to this district. There are other five districts. And the way you are being here. No, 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 sir. Sir, two years back, I had been here. I had been here. He had no time to talk to me for five minutes. The DC. No, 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 One minute, sir. Sir, we have gone to many places. We have seen the other places, how they behave. ಮತ್ತೆ ಮತ್ತೆ ಸವಿಯ ಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್ No, no, no. He no. did not bother. Is it the, is it the respect you give? Ma'am, I have spoken to you when you had come last day. You don't tell me. No, but you were time telling time. that you were very busy and Pratibha. you know, we are asked to Pratibha. click Pratibha. some photos and Pratibha. make a report. So when the guy was clicking Pratibha. the photo, Pratibha. see, I'm not a celebrity, you're not a celebrity. Pratibha. We have come here on work. Pratibha. We have come here on work and when I'm asked to click a photo with you, you are just, you know, telling the boy, just, okay. Pratibha. so Pratibha. that is Pratibha. not the thing, that I belong to this department. Okay. Then you go, know, they're telling, what does it mean? One second. Don't it we have respect era. you. Are? It was not about you, they were saying somebody is outside. Nobody, Nobody is outside. Madhubanga <laughs> Rapport told you, Madhubanga Rapport told you at the Pratibha. very initial call to this Pratibha. change. Pratibha. वेरी आउट स्पोकन पर्सन मैं प्लीजेव

ಅದಕ್ಕೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಡಿಸಿಗಳು ನಮಗೆ ಏನು ರಿಪೋರ್ಟ್ ಇದೆ ಕೊಟ್ಟಿದ್ದಾರೆ ನಾವು ತಾವು ಯಾರು ಕೊಟ್ಟಿದ್ದಕ್ಕೆ ಆ ಲಾದಿಯ ತರ ನಾನು ಮತ್ತೆ ತಂಗಿ ರಿಪೋರ್ಟ್ ತಕೊಳ್ಳಕ್ಕೆ ಅಂತ ಬಂದಿದ್ದೀನಿ ಏನು ಸಮಸ್ಯೆ ಇದೆ ಕೇಳಿದಂತ ನಮಗೆ ಏನು ಸಮಸ್ಯೆ ಏನು ಇತ್ತು ಡೀಸರ್ ಅಂದ್ರೆ ಆ ಡಾಕ್ಯುಮೆಂಟ್ ಆಲ್ತೈರಿ ಇಟ್ಸ್ जस्ट ಮೈ ರಿಕ್ವೆಸ್ಟ್ ಇಟ್ ಇಸ್ जस्ट पुಟ್ ಇಟ್ ಇನ್ ರೈಟಿಂಗ್ ಅಂಡ್ ರಿಕ್ಯೂ ಟು देम ಓಕೆ ಓಕೆ ಯು ಟೇಕ್ ಇಟ್ ಲೇಟ್ ನೋ ಟ್ರೂ ಯಾ ವಾಟ್ ಅವರ್ ನಾ ಕೊಟ್ಟಿನ ಸಾಹಿತಿಕೆ ನಲ್ಲಿಗಳಿದೆ ಆ ಓಟಿಪಿ ಬಂತಲ್ಲ ಅದಾ ಸರ್ ದೇ ಆಸ್ ಅದು ಮಾತ್ರ ಅದಕ್ಕೆ ಪ್ರೊಫೆಸರ್ ಫಸ್ಟ್ ಏನ್ ಇನ್ಸ್ಟ್ರಕ್ಷನ್ ಇತ್ತು ಒಂದು ಕಾಪಿ ಅವ್ರಿಗೆ ಹೋಗ್ತದೆ ಅಂತ ಹೇಳ್ಬಿಟ್ಟು ಇನ್ಸ್ಟ್ರಕ್ಷನ್ ಇತ್ತು ಸರ್ ಫಸ್ಟ್ ನಾವು ಸ್ಟೇಟ್ ಲೆವೆಲ್ ಅಲ್ಲಿ ಟ್ರೈನಿಂಗ್ ಹೋದಾಗ ಸೊ ನಂತರದಲ್ಲಿ ಅದು ಅವರದ್ದು ಏನು ಮಾಹಿತಿ ಡಿಸ್ಕ್ಲೋಸ್ ಆಗ್ಬಾರ್ದು ಇನ್ಸ್ಟ್ರಕ್ಷನ್ ಮೇಲೆ ಅದು ಅಲ್ಲಿ ಕ ಸರ್ ಜಸ್ಟ್ ಸಬ್ಮಿಟ್ ಆಗುವಾಗ್ ಬರ್ತದೆ ಸೊ ಅವ್ರಿಗೆ ಇಚ್ಛೆ ಕೊಟ್ಟರೆ ಅವರು ಅದನ್ನು ನೋಡ್ಬೋದು ಸರ್ ಏನೆಲ್ಲ ಆಗಿದೆ ಅಂತ ಅದನ್ನ ಬಿಟ್ಟರೆ ಅವ್ರಿಗೆ ಏನು ಪ್ರೂಫ್ ಹೋಗ್ತಿಲ್ಲ ಪ್ರೂಫ್ ಹೈಕೋರ್ಟ್ ಇದ್ತಲ್ಲ ಸರ್ ಮಾಡಿದ್ರು

हाउू वि अड्र दिसन मैसूर आलो इव बिका मैसूर दसराू कट आने कन्सॉलीटेडे वर्क वर्कउटने ಪ್ರಪೋಷನ್ ಎರಡು ರೀತಿ ಡೈರೆಕ್ಷನ್ ಸರ್ ಸಿ ಆದ್ಮೇಲೆ ಮುಂದೆ ಕೊಡ್ತಿದ್ದಾರೆ ಮಾತಾಡಿ ಒಂದು ನಮಗೆ ಈ ತರ ಇಶ್ಯೂಸ್ ಲೆಟರ್ ಹಾಕಿ ರೈಡ್ ಮಾಡ್ತಾ ಇದ್ದೀನಿ ಎರಡನೇ ದಿರೋದು ವಿಕ್ ಫಾರ್ ಅಡಿಷನಲ್ ಸೂಪರ್ವೈಸರ್ ಅಂತ ಅಲ್ಲರೀ ಒಪ್ಪ್ರು ಸೂಪರ್‌ವೈಸರ್ ಗೆ ಈಗ ಎಕ್ಸಾಮ್ ಫ್ಲೋರ್ ಇಂದ ಸಾವಿರ ಅಂತ ಹೇಳ್ತಾ ಇದೆ ಅದನ್ನ ಫಾರ್ ಎಕ್ಸಾಮ್ಪಲ್ ಒಂದು ಐಕ್ಯೆನ ನಾಕ್ರ ಒಬ್ಬೊಬ್ಬರಿಗೆ ಹೋಗು ರೈತಾ ಇಕ್ಮೂರಿ ಅಂತ ಬರುತ್ತೆ ಅಂತ ಅದು ನಾವು ಕೇಳಿದ್ದಾರೆ ಬಟ್ ಈಗ ಅವರ್ ಪ್ರಾಬ್ಲಮ್ ಇಸ್ ಅಡಿಷನಲ್ ಸೂಪರ್‌ವೈಸರ್ ಹಾಕೋದಕ್ಕೆ ಜನ ಎಲ್ಲಿದ್ದಾರೆ ಅನ್ನೋದು ಇಟ್ ವಾಟ್ ವಿ ಆರ್ ಥಿಂಕಿಂಗ್ ಸೊ ನಾನು 2 ಸಜೆಷನ್ ವಾ ಸರ್ ಕಿ ಆಪ್ಷನಲ್ ಇವರು ಗ್ರಾಜುಯೇಷನ್ ಟೀಚರ್ ಅಂತ ಹೇಳೋಕೆ ಅಂತ ನಾನು ಕ್ವಾಲಿಫೈಡ್ ಬರಲ್ಲ ಡಿಗ್ರಿ ಕಾಲೇಜಸ್ ಇರೋದು ಅದಿರ್ ಯೂಸಿಂಗ್ ಡಿಗ್ರಿ ಕಾಲೇಜಸ್ ಯೂಸ್ ಮಾಡಿ